ಅಲ್ಲ, ಆಲ್ರೆಡಿ ಗೋಶಾಲೆ ಇನ್ನೂ ಉದ್ಘಾಟನೆ ಆಗಿಲ್ಲ. ಒಂದು ಗೋಶಾಲೆ ಅದು ಚಪ್ಪಲಿ ಕಲ್ಲು ಹಾಕಿ ಎಲ್ಲ ರೆಡಿ ಮಾಡೋದಂತೆ, ಅದೇ ಉದ್ಘಾಟನೆ ಮಾಡಿಲ್ಲ. ಈಗ ಇಲ್ಲಿ ಏನಕ್ಕೆ ಹೆಂಗ್ ಯಾವ ರೀತಿ ಗೋಶಾಲೆ ಮಾಡ್ತಾರೆ ನೋಡಿ. ಇಷ್ಟೊಂದು ದಿಂಡು ಕಲ್ಲುಗಳು ಕಟ್ಟಿ ದೊಡ್ಡದಾಗಿ ಏನಾರ ಒಂದು ವಾರ ಹದಿನೈದು ದಿವಸ ಮಳೆ ಹಿಡ್ಕೊಂಡ್ರೆ ಅದು ಕುಸ್ತೋಯ್ತದಲ್ಲ, ಅವಾಗ ಏನ್ ಮಾಡ್ತಾರೆ ನೋಡಿ. ನೋಡಿ ಅಲ್ಲಿ ತೋರಿಸಿ, ಅಲ್ಲಿ ಆ ಕಡೆ ತೋರಿಸಿ ಗೆಳೆಯರೆ. ನೋಡಿ ನೋಡಿ ಅಲ್ಲಿ ಹಂಗೆ ನೋಡಮ್ಮ ನೋಡಮ್ಮ ಅಲ್ಲಿ ಆ ಸೈಜ್ಗಳು ಕಟ್ಟಿ ಹಂಗೆ ಹಂಗೆ ಎತ್ತರದಲ್ಲಿ ಇರುತ್ತೋ ಹಿಂಗೆಲ್ಲ ಹಿಂಗೆ ಮಾಡೋರಲ್ಲಿ ಹಿಂಗೆ ಅದು ಕುಸ್ತೋಗ್ಬಿಟ್ರೆ ಮಳೆ ಒಂದು ವಾರ ಹದಿನೈದು ದಿವಸ ಹಿಡ್ಕೊಂಡ್ರೆ ಅದು ಕುಸ್ತೋಗುತ್ತಲ್ಲ. ಹೆಂಗೆ ಇವರು ರಕ್ಷೆ ಚಾಮುಂಡಿ ಬೆಟ್ಟನ ಯಾವ ರೀತಿ ರಕ್ಷಣೆ ಮಾಡ್ತಾವ್ರೆ?
ಅದೇ ಹೇಳೋದು,
ಎಂಟು ಜನ ಗ್ರಾಮ ಪಂಚಾಯತಿ ಸದಸ್ಯರು ಏನ್ ಮಾಡ್ತಾ ಇದೀರಿ?
ಅವ್ರಿಗೇನು ಇದೆ.
ಇಲ್ಲಿ ಗ್ರಾಮ ಪಂಚಾಯತಿ ಸದಾ ಎಂಟು ಜನ ಇದಾರಾ?
ಎಂಟು ಜನ ಇಲ್ಲಿರೋದು.
ಈಗ ಇದಕ್ಕಾಗಿಲ್ವಾ?
ಕಟ್ ಮಾಡಿ ನೋಡಿ ಯಾವ ಮಟ್ಟಕ್ಕೆ ಬಗ್ದಾಕವ್ರೆ ಚಾಮುಂಡಿ ಬೆಟ್ಟನ. ಇನ್ನು ಸ್ವಲ್ಪ ದಿವಸ ಹೋದರೆ ಬಂಡೆಗಳು ಇರಲ್ಲ, ಏನೂ ಇಲ್ಲ. ಮೊದಲೇ ಒಂದು ಗೋಶಾಲೆ ಇದೆ, ಆ ಗೋಶಾಲೆ ಇನ್ನೂ ಉದ್ಘಾಟನೆ ಆಗಿಲ್ಲ. ಆಗಲೇ ಇನ್ನೊಂದು ಗೋಶಾಲೆ ಹೆಸರಲ್ಲಿ ಈ ರೀತಿ ಚಾಮುಂಡಿ ಬೆಟ್ಟವನ್ನು ಮಟ್ಟ ಮಾಡೋದು, ಚಾಮುಂಡಿ ಬೆಟ್ಟವನ್ನು ಅಗದು ಬಗದು ಸಿಗದು ದಬಾಕೋದು ಯಾವ ಪುರುಷಾರ್ಥಕ್ಕೆ? ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾವ್ರೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇದು ನಿಮ್ಮ ಕ್ಷೇತ್ರ. ಚಾಮುಂಡಿ ಬೆಟ್ಟಕ್ಕೆ ಈಗ ಎರಡು ಸಾರಿ ಬಂದಿದ್ದೀರಿ. ನಿಮ್ಗೆ ಸಂಬಂಧಪಟ್ಟಂತರು ಎಡಬಳ ಇರ್ತಕ್ಕಂಥ ಅಧಿಕಾರಿಗಳು ಏನು ಮಾಹಿತಿ ಕೊಡಲಿಲ್ವಾ? ಅವ್ರ ಜವಾಬ್ದಾರಿ ಏನು ಹೇಳಿ? ನಿಮ್ಮ ಜೊತೆ ಆರ ತುರ ಹಾಕಕ್ಕೆ ಬರ್ತಾರಲ್ಲಪ್ಪ ಕಾರ್ಗಳಲ್ಲಿ, ಅವರ ಜವಾಬ್ದಾರಿ ಏನು?
ಕಾಣುತ್ತೆ ಹೊಸ ಹೊಸ್ದಾಗಿ ಬಿಲ್ಡಿಂಗ್ ಹೇಳ್ತ. ಹಾಂ ಹಾಂ
ನೋಡಿ, ಈ ರೀತಿ ಮರಗಳು ತರೆದು ಮರಗಳ ಅಂಶ ಮಡಗಿದ್ದಾರೆ, ಬಂಡೆಗಳೆಲ್ಲ ಹಿಂಗೆ ತಳ್ಳಿದ್ದಾರೆ.
ಅರಣ್ಯ ಇಲಾಖೆ ಏನು ಮಾಡ್ತಿದೆ ಇಲ್ಲಿ?
ಚಾಮುಂಡಿ ಬೆಟ್ಟ ಉಳಿ ಅಂದರೆ ಹೆಂಗೆ ಉಳಿತಿದೆ ಚಾಮುಂಡಿ ಬೆಟ್ಟ?
ಅರಣ್ಯ ಇಲಾಖೆ ಏನು ಮಾಡ್ತಿದೆ?
ಅರಣ್ಯ ಇಲಾಖೆಯವ್ರು ಏನು ಮಾಡ್ತಾ ಇದ್ದಾರೆ?
ಸುಬಾಬುಲ ಮರ ಆಗಲಿ ಇನ್ನೊಂದು ಮರ ಆಗಲಿ.
ಹಾಗಾಗಿ ಇಲ್ಲಿ ಮುಟ್ಟಬಾರ್ದು ಅವರು.
ಸಂಬಂಧಪಟ್ಟಂಥ ಪಿ ಡಿ ಒ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಸದಸ್ಯರು ಎಂಟು ಜನ, ಒಬ್ಬರು ಅಧ್ಯಕ್ಷರು ಒಂಬತ್ತು ಜನ ಇದ್ದಾರಲ್ಲ, ಈ ಒಂಬತ್ತು ಜನದ ಎಂಟು ಜನದ ಪಾತ್ರ ಏನು? ಚಾಮುಂಡಿ ಬೆಟ್ಟ ಗುಳ ಮಾಡೋಕ್ಕೋಸ್ಕರ ಇವರು ಆಯ್ಕೆ ಆಗಿದ್ದಾರಾ? ಏನು ಕಾಣ್ ಚಾಮುಂಡಿ ಬೆಟ್ಟ ನೋಡಿ, ಏ ನೋಡಿ ಅಲ್ಲಿ ಗೋಪುರ ಅಲ್ಲಿ ಕಾಣ್ತೈತೆ ನೋಡಿ, ಅಲ್ಲಿ ನೋಡಿ ಅಲ್ಲಿ ಕಾಣ್ತೈತೆ ಗೋಪುರ, ಚಾಮುಂಡಿ ಬೆಟ್ಟದ ಗೋಪುರ ಅಲ್ಲಿ ಕಾಣ್ತೈತೆ ನೋಡಿ.
ಎಷ್ಟು ಮರಗಳು, ಏನು ಮನೆಗಳು, ದಿನ ದಿನ.
ಇಲ್ಲಿ ಈ ಥರ ಅಕ್ರಮಗಳು ಅನ್ಯಾಯಗಳು ಏನು ಅಂತ ಗೊತ್ತಾಗಲ್ಲ. ಸಂಬಂಧಪಟ್ಟ ಅಧಿಕಾರಿಗಳ ಸಂಪರ್ಕ ಮಾಡಿ ಏನು ಅಂತ ತಿಳ್ಕೊತೀವಿ. ನೋ
ಕಾಡನ್ನ ಅರ್ಧ ಹಾಳು ಮಾಡಿದ್ದಾರೆ.
ನೋಡಿ ಅದೇ ಚಾಮುಂಡಿ ಬೆಟ್ಟ ಗೋಪುರ.
ಎಂತ ಇದಾಗುತ್ತೆ.
ಹಾಂ ನೋಡಿ, ಮರಗಳು ತರದಿಲ್ಲ ಅಂದ್ಬಿಟ್ಟು ಅರಣ್ಯ ಅಧಿಕಾರಿಗಳು ಹೇಳ್ತಾರಂತಲ್ಲ ನಿಮಗೆ, ಯಾವ ಮಟ್ಟಿಗೆ ಇವರು ಕೆಲಸ ಮಾಡ್ತಾಯಿದ್ದಾರೆ?
ಅರಣ್ಯ ಇಲಾಖೆ.
ರೆಕಾರ್ಡ್ ಆಗ್ಬಿಡ್ಲಿ, ಓಕೆನಾ? ಅಷ್ಟು ಹಿಂದೆ ಕೊಟ್ಟೋದ್ರಾ? ಇರಿ ಇರಿ.